ಮೆಂಬರ್ಗಳು ಇನ್ನೂರು ಇದ್ದಾರೆ. ಮತ್ತೆ ಪಿ ಎಂ ಕೆ ಎಫ್ ಎರಡಿದ್ದಾರೆ. ಹೊಸ ಪಿ ಎಂ ಕೆ ಎಫ್ ಅವರು ಹೊಸಬರಾಗಿದ್ದಾರೆ. ನೂರ ಆರು ಆಕ್ಟಿವಿಟೀಸ್ ಮಾಡಿದ್ದಾರೆ. ಆ, ಸುಮಾರು ಆರು ಸಾವಿರದ ನಾನ್ನೂರು ಬೆನಿಫಿಷರಿಗಳು ತಗೊಂಡಿದ್ದಾರೆ. ಇವರು ಎಲ್ಲಾ ಆಕ್ಟಿವಿಟಿಗಳಲ್ಲಿ, ಅಂದರೆ sports day, diabetics walkathon, service week participation, ಹನ್ನೆರಡು ಇ ಎಸ್ I hunger programme, ನಾಲ್ಕು ಬ್ಯಾರಿಕೇಡ್ ಮತ್ತೆ ಬಟರ್ನೆಟ್ ಪ್ರಾಜೆಕ್ಟ್ ಒಂದನ್ನು ಶುರು ಮಾಡಿದ್ದಾರೆ. ಇವರು ವೆಂಕಟರಮಣ ಟೆಂಪಲ್ ಟ್ರಸ್ಟ್ ಅಲ್ಲಿ ಮೆಗಾ ಮೆಡಿಕಲ್ ಕ್ಯಾಂಪ್ ಅನ್ನು ಆಚರಿಸಿ ಪ್ರೆಸಿಡೆಂಟ್ ಆಗಿ.
Give a big round of applause.
And also we are Lions Club of by Lions Club of Karnadu, Lions Club of Kalpataru.
Lions Club of Bangalore Karunadu on the dais, person Doctor Sumitra also.
ಮಕ್ಕಳು ಸೇರಿಸಿ, ಇಡೀ ತಾಲೂಕಿನ ಸೇರಿಸಿ ಡ್ರಾಯಿಂಗ್.
Gowda ಅಂತ, ಝೋನಲ್ ಚೇರ್ಪರ್ಸನ್ ನಂಬರ್ ಒನ್ ದಲ್ಲೂ. ಇದು ಇಂದಿನದು ಒಂದು ಶುಭ ದಿನ ಅಂತ ಹೇಳ್ಬೋದು. ನಮ್ಮ ಡಿಸ್ಟಿಕ್ ತ್ರೀ ಸೆವೆಂಟೀನ್ ಎ ಅಂದರಲ್ಲಿ ನಮ್ಮ ರೀಜನ್ ಮೀಟ್ ಅಂತ ಹೇಳ್ತೀವಿ ಇದನ್ನ. ಈ ಒಂದು ರೀಜನ್ ಮೀಟ್ ಅಂತ ಹೇಳಿದ್ರೆ, ಈ ರೀಜನ್ ಅಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಕ್ಲಬ್ಗಳು ಬರುತ್ತದೆ. ಅದಕ್ಕೆ ಅವರು ಇವ ಸಂಭ್ರಮವನ್ನು ಆಚರಿಸಬೇಕು ಅನ್ನೋದು ನಮ್ದು ಇಂಟರ್ನ್ಯಾಷನಲ್ ಇದರಿಂದಾನೇ ಇದಕ್ಕೆ ಇದಿದೆ, ಪ್ರೋತ್ಸಾಹ ಕೊಡ್ತಾರೆ. ಇದನ್ನ ನಾವು ಮಾಡ್ಬೇಕು ಅಂತಂತ ಹೇಳ್ಬಿಟ್ಟು ತುಂಬಾ ತುಂಬಾ ಹುಮ್ಮಸ್ಸಿನಿಂದ, ಅಂದರೆ ಇದು ಎಷ್ಟನೇ ಮೀಟ್ ಅಂತ ಹೇಳಕ್ ಆಗೋದಿಲ್ಲ. ಇದು ಏನು ಅಂತಂತ ಹೇಳಿದ್ರೆ, ವರ್ಷಕ್ಕೊಂದೇ ಸಲ ಒಬ್ಬ ರೀಜನಲ್ ಪರ್ಸನ್ ಆಚರಿಸುವಂತದ್ದು. ಒಂದು ವರ್ಷಕ್ಕೆ ಒಬ್ಬ ರೀಜನಲ್ ಪರ್ಸನ್ ಅಂದ್ರೆ ಅವ್ರ ಹೆಸರು ಮನೋಜ್ ಅಂತ ಇದ್ದಾರೆ. ಇವ್ರು ನಮ್ಮ ರೀಜನಲ್ ಪರ್ಸನ್ ಬಂದು, ರೀಜನಲ್ ಚೇರ್ ಪರ್ಸನ್ ಬಂದು ಮನೋಜ್ ಸರ್ ಅಂತ, ಮನೋಜ್ ಕುಮಾರ್ ಸರ್ ಅಂತ ಹೇಳ್ತೀವಿ. ಮತ್ತೆ ಇವರು ಅವರು ಅಂಡರ್ ಅಲ್ಲಿ ನಾವು ನಾ ಮೂರು ಝೋನಲ್ ಚೇರ್ ಪರ್ಸನ್ಗಳ ತರ ಬರ್ತೀವಿ. ಅದರ ಕೆಳಗಡೆ ಹದ್ನ ಹೇಳ್ದಂಗೆ ನಾನು ಹನ್ನೆರಡರಿಂದ ಹದಿನಾಲ್ಕು ಕ್ಲಬ್ಗಳು ಬರ್ತೀವಿ. ಆ ಕ್ಲಬ್ಗಳಲ್ಲಿ ನಾವು ಎಲ್ ಸಿ ಬಿ ಕರ್ನಾಡು ಅನ್ನೋ ಕ್ಲಬ್ ಅಲ್ಲಿ ನಾವೆಲ್ಲ ಸೇರ್ಕೊಂಡಿರುವಂತ. ಈ ವರ್ಷದಲ್ಲೆಲ್ಲ ಯಾವ ತರ ಸರ್ವಿಸ್ಗಳು ಮಾಡಿರುತ್ತೆ, ಆ ಸರ್ವಿಸ್ಗಳನ್ನ ಇಲ್ಲಿ ಹೈಲೈಟ್ ಮಾಡ್ತೀವಿ. ಮತ್ತೆ ಅವರುಗಳಿಗೆ ಸನ್ಮ ಯಾವ ಕ್ಲಬ್ ಮುಂದಿದೆಯೋ ಅವರುಗಳಿಗೆ ಒಂದು ಸನ್ಮಾನ ಮಾಡ್ತೀವಿ.
ಇವತ್ತು ನಮ್ಮ ಡಿಸ್ಟಿಕ್ ನ three one seven A Lions Club ಆಯೋಜಿಸಿರುವ ರೀಜನ್ ಮೀಟ್ ಅಂತ ಇವತ್ತು ಫಂಕ್ಷನ್ ಇವೆಂಟ್ ಇದೆ. ನಮ್ಮ ಆರ್ ಸಿ ಆದ ಡಾಕ್ಟರ್ ಮನೋಜ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಸಭಾ ಸಮಾರಂಭ ನಡೀತಾ ಇದೆ. ಇದಕ್ಕೆ ನಾವು ಎಲ್ಲ ಹನ್ನೆರಡು ಹದ್ನಾಲ್ಕು ಕ್ಲಬ್ ಸಾಕ್ಷಿಯಾಗಿದ್ದೀವಿ. ಇವತ್ತಿನ ವಿಶೇಷ ಏನಂದ್ರೆ, ಎಲ್ಲಾ ಕ್ಲಬ್ ಇಂದಾನು ಇವತ್ತು ಒಂದು ಸರ್ವಿಸ್ ಆರ್ಗನೈಸೇಷನ್ ಮಾಡ್ತಾರೆ, ಆ ಸರ್ವಿಸ್ ಕೊಡ್ತಾರೆ. ಆ ಗವರ್ನರ್ ಬರ್ತಿದ್ದಾರೆ, ಆ ಮತ್ತೆ ಮುಖ್ಯ ಅತಿಥಿಗಳು ಕಣ್ಣನ್ ಸರ್ ಬರ್ತಿದ್ದಾರೆ, ಆ, ಕಣ್ಣನ್ ಸರ್ ಬರ್ತಾ ಇದ್ದಾರೆ, ಅಶ್ವಥ್ ನಾರಾಯಣ್ ಅವ್ರು ಬರ್ತಾ ಇದ್ದಾರೆ. ಇವರೆಲ್ಲ ಇವತ್ತಿನ ಒಂದು ನಮ್ಮ ಇವೆಂಟ್ ಅಲ್ಲಿ ಸಾಕ್ಷಿ ಆಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾಡು ತ್ರೀ ಒನ್ ಸೆವೆನ್ ಎ. ನಮ್ ಗವರ್ನರ್ ಬಂದು ಮೋಹನ್ ಕುಮಾರ್ ಅಂತ ಅಂದ್ಬಿಟ್ಟು, ಅವ್ರ ಕೆಳಗೆ ಆರ್ ಸಿ ಇರ್ತಾರೆ, ಆ, ಮನೋಜ್ ಸರ್ ಅಂತ ಅಂದ್ಬಿಟ್ಟು. ಸೊ ಅವ್ರ ಅಂಡರಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೀವಿ. ನಮ್ ಧ್ಯೇಯ ಏನು ಲಯನ್ಸ್ ಕ್ಲಬ್ ಅಲ್ಲಿ ಅಂದ್ರೆ, ಜನರ ಸೇವೆನೇ ಜನಾರ್ದನ ಸೇವೆ ಅನ್ನೋದು ನಮ್ಮ ಮೇನ್ ಉದ್ದೇಶ.
Thank you.
ನಾನು S Krishnamurthy, Lions Club of Bengaluru Modi ನಗರದ ಸದಸ್ಯರು. ಸೊ ಈಗ ರೀಜನ್ ಟು ರೀಜನ್ ಮೀಟಿನ ಪೋಸ್ಟ್ ಕಮಿಟಿ ಸೆಕ್ರೆಟರಿ ಆಗಿದ್ದೀವಿ. ಸೊ ಪ್ರತಿ ನಮ್ಮ ಜಿಲ್ಲೆಯಲ್ಲಿ ರೀಜನ್ ಚೇರ್ಪರ್ಸನ್ ಆದರೆ ಒಂದು ರೀಜನ್ ಮೀಟ್ ಮಾಡೋದು ಅಂದರೆ ಒಂದು ಹಬ್ಬ ಇದ್ದ ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿ ಹಬ್ಬ ಥರನೇ ಮಾಡ್ತೀವಿ. ಒಂದು ಗಂಟೆಗೂ ಹೆಚ್ಚು ಕಾಲ ಅವರು ಎಲ್ಲರನ್ನೂ ಉದ್ದೇಶಿಸಿ ಮಾತಾಡ್ತಾರೆ. ಸಾಕಷ್ಟು ಬಹುಮಾನಗಳನ್ನ ವಿತರಣೆ ಮಾಡ್ತಾರೆ. ಅದೇ ರೀತಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಲ್ಲಿ ಇದ್ದೇವೆ. ಲಯನ್ಸ್ ಇಂಟರ್ನ್ಯಾಷನಲ್ ಈ ಒಂದು ಸಂಸ್ಥೆ ಮುಂಚೂಣಿಯಲ್ಲಿ ಇರುವಂತಹ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು. ಸುಮಾರು ನೂರು ವರ್ಷಕ್ಕೂ ಹೆಚ್ಚು ಕಾಲ ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿರುವಂತ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು. ಇವತ್ತು ವರ್ಷದ ಒಂದು ರೀಜನಲ್ ಮೀಟ್ ನಡೀತಾ ಇದೆ. ಸುಮಾರು ಐದು ಐನೂರಕ್ಕೂ ಹೆಚ್ಚು Lions almost from various parts of the districts ಮತ್ತು country, all over the state, ಬೇರೆ ಬೇರೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಲಯನ್ಸ್ ಇಲ್ಲಿ ಒಂದು ಹೇಳ್ಬೋದು. ಸೊ ಹಲವಾರು ಲಯನ್ಸ್ ನಮ್ಮೊಟ್ಟಿಗೆ ಮಾತಾಡಿದ್ರು ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ. ಓಕೆ.